ಪ್ರತಿಷ್ಠಿತ ಆ ವಾರ್ಡಿನಲ್ಲಿ ಮೂಲ ಸೌಲಭ್ಯಗಳೇ ಇಲ್ಲ, ಇರುವುದೆಲ್ಲ ಸಮಸ್ಯೆಗಳೇ. ಸಿಸಿ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಯುಜಿಡಿ ಇಲ್ಲ, ಬೀದಿ ದೀಪಗಳಿಲ್ಲ, ಖಾತೆಗಳಂತೂ ಇಲ್ಲವೇ ಇಲ್ಲ.
ಸರ್, ಇನ್ನೂ ಆಗಿಲ್ಲ ಸರ್, ಖಾತೆಗಳಾಗಿಲ್ಲ. ಈ ಖಾತೆ ಅಂದರೆ ಅಲ್ಲಿ ನಗರಸಭೆಗೆ ಹೋಗೋದಕ್ಕೆ ಭಯ ಆಗ್ತಾಯಿದೆ.
ಸಮಸ್ಯೆಗಳ ಸರಮಾಲೆಯನ್ನೇ ಹೊದ್ದು ಮಲಗಿದೆ chickaballpur ದ ನಾಲ್ಕನೇ ವಾರ್ಡ್. ನಾಲ್ಕನೇ ವಾರ್ಡಿನ ಸಮಸ್ಯೆಗಳಿಗೆ ಪರಿಹಾರ ಯಾವಾಗ? ಅಧಿಕಾರಿಗಳ ಜಾಣ ನಿದ್ದೆಗೆ ಇಲ್ಲವೇ ಕಡಿವಾಣ? ವಾರ್ಡ್ ಪ್ರಾಬ್ಲಂ ಇದೇ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ CTV ನ್ಯೂಸ್ನಲ್ಲಿ.